ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ, ನಮಗೆ ಗುರುವಿನ ಬಲ ಗುರುವಿನ ಬಲ ಸಿಕ್ತು ಅಂದರೆ ಎಲ್ಲ ಸಿಕ್ತಾಗ ಆಗ್ತದೆ. ಆ ಗುರುವಿನ ಮಹತ್ವವನ್ನು ಸ್ವಾಭಾವಿಕವಾಗಿ ಹೇಗೆ ತಾಬೇಕು? ಜಾತಕದಲ್ಲಿ ಗುರು ವಕ್ರನಾಗಿದ್ದಾನೆ, ಗುರು ಸು ದುಸ್ಥಾನದಲ್ಲಿ ಕೂತಿದ್ದಾನೆ, ಹಣಕಾಸಿನಲ್ಲಿ ವೃದ್ಧಿ ಆಗ್ತಾ ಇಲ್ಲ, ವ್ಯವಹಾರದಲ್ಲಿ ವೃದ್ಧಿ ಆಗ್ತಾ ಇಲ್ಲ. ಕೇವಲ ಸ್ವಾಭಾವಿಕವಾಗಿರ್ತಕ್ಕಂಥ ಜೆನ್ಯೂನ್ ಅಂದರೆ ಅತ್ಯಂತ ನಿಮಗೆ ಪ್ಯೂರ್ ಕ್ವಾಲಿಟಿ ಆಗಿರ್ತಕ್ಕಂಥ ಗಂಧಮಾಲೆ ಧಾರಣೆ ಆಧ್ಯಾತ್ಮಿಕ ಚಿಂತನೆಗಳಲ್ಲಿ ಒಲವನ್ನು ಕೊಡ್ತದೆ, ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡುತ್ತೆ, ಗುರುವಿನ ಬಲ ನಿಮಗೆ ಸಿಗುತ್ತೆ. ನಮ್ಮಲ್ಲಿ ಅತ್ಯಂತ ಪ್ಯೂರಿಟಿ ಇರ್ತಕ್ಕಂಥ ಗಂಧಮಾಲೆ ಸಿಗುತ್ತೆ. ನೀವು ಚೆಕ್ ಮಾಡ್ಕೋಬೋದು, ಯಾವುದೇ ಆದಂಥ ಪೋಸ್ಟಲ್ ಚಾರ್ಜಸ್ ಇರೋದಿಲ್ಲ. ನಿಮಗೆ ಅದರ ಜೊತೆ ಒಂದು ಬ್ರಾಸ್ಲೈಟ್, ಗಂಧಮಾಲೆಯ ಜೊತೆ ಒಂದು ಉಚಿತವಾಗಿರ್ತಕ್ಕಂಥ ಬ್ರಾಸ್ಲೈಟನ್ನು ಕೊಡ್ತೀವಿ. ಯಾರಿಗೆ ಅತಿ ಮುಖ್ಯವಾಗಿ ಗುರುವಿನ ಬಲ ಬೇಕೋ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ, ನಾವು ನಿಮಗೆ ತಲುಪಿಸ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.